ಕರ್ತನಲ್ಲಿ ಪ್ರೀತಿಯುಳ್ಳ ಬಿಗ್ ಜೆ ವೀಕ್ಷಕರಿಗೆ ನಾವು ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸ್ತಾ ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ನಾವು ನಿಮ್ಮನ್ನು ಆಹ್ವಾನಿಸ್ತೇವೆ ಪ್ರಿಯರೇ. ಈ ದಿನ ಸತ್ಯವೇದದ ಅಲ್ಲಿರುವಂಥ ಆಳವಾದ ಕೆಲವು ಸಂಗತಿಗಳನ್ನು ನಾವು ಸಂಭಾಷಣೆಯಲ್ಲಿ ನಾವು ಕೇಳಲಿಕ್ಕಿದ್ದೇವೆ. ಯಾಕಂದರೆ ಪ್ರಾಯಶ್ಚಿತ್ತ ಯಜ್ಞ ಮತ್ತು ಕ್ರಿಸ್ತನ ಮಧ್ಯಸ್ಥಿಕೆ ವಿಷಯದಲ್ಲಿ ನಾವು ಇವತ್ತು ವಿಮರ್ಶೆ ಮಾಡಿಕೊಳ್ಳೋಣ, ಅದರೊಳಗಿರುವಂಥ ಆಳವಾದ ಸತ್ಯತೆಗಳನ್ನು ನಾವು ತಿಳ್ಕೊಳ್ಳೋಣ ಪ್ರಿಯರೇ. ಆದ್ದರಿಂದ ನಮ್ಮ ಮಧ್ಯದಲ್ಲಿ ಇವತ್ತು ಈ ಒಂದು ಸಂಭಾಷಣೆಯಲ್ಲಿ ನಮ್ಮ ಜೊತೆಯಲ್ಲಿ ಅಭಿಷಿಕ್ತರಾದಂಥ ಕ್ಯಾಲ್ವಿನ್ ಸೇವಕರು ನಮ್ಮ ಮಧ್ಯದಲ್ಲಿದ್ದಾರೆ. ಅವರು ನಾವು ಪ್ರೀತಿಪೂರ್ವಕವಾಗಿ ಈ ಬಿಗ್ ಜೆ ವಾಹಿನಿಗೆ ನಾವು ಆಹ್ವಾನಿಸ್ತೇವೆ. ಮತ್ತು ವಿಶೇಷವಾಗಿ ಅವರ ಜೊತೆಯಲ್ಲಿ ಈ ದಿನದಲ್ಲಿ ನಾವು ಹಾಕುವಂಥ ಪ್ರಶ್ನೆ, ಪ್ರಿಯ ಸೇವಕರೇ, ಕ್ರಿಸ್ತನ ಒಂದು ಮಧ್ಯಸ್ಥಿಕೆ ಮತ್ತು ಪ್ರಾಯಶ್ಚಿತ್ತ ಯಜ್ಞ ಇದು ನಮ್ಮ ಬದಲಿಯಾಗಿ ದೇವರು ತನ್ನ ಮಗನನ್ನೇ ಬಲಿ ಅರ್ಪಿಸಿದಂಥ ಒಂದು ಆಳವಾದ ಸಂಗತಿ. ಹಾಗಾಗಿ ಈ ವಿಷಯದಲ್ಲಿ ಇವತ್ತು ಬಿಗ್ ಜೆ ವೀಕ್ಷಕರಿಗೆ ನೀವು ಏನನ್ನು ಹೇಳಲಿಕ್ಕೆ ಬಯಸ್ತೀರಾ?
ಪ್ರೀತಿಯ ಬಿಗ್ ಜೆ ವೀಕ್ಷಕರೇ, ತಮಗೆ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆಗಳು. ಪ್ರಿಯ ಸೇವಕರೇ, ತಮ್ಮನ್ನು ಸಹ ವಂದಿಸಿ ಈ ಒಂದು ಅವಕಾಶ ಕೊಟ್ಟ ಬಿಗ್ ಜೆಯ ಸಂಸ್ಥಾಪಕರು ಮತ್ತು ಅವರ ಸಕಲ ಆಫೀಸ್ ಸ್ಟಾಫ್ಗಳಿಗೂ ನಾನು ವಂದನೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ಈ ರೀತಿಯಾದ ಒಂದು ಅತ್ಯುತ್ತಮ ಸಂಭಾಷಣೆಗೆ ದೇವರು ನಮಗೆ ಅವಕಾಶ ಕೊಟ್ಟದಕ್ಕಾಗಿ ತ್ರೈಕ ದೇವರನ್ನ ವಂದಿಸ್ತಾ, ನಾವು ನಿಶ್ಚಯವಾಗಿ ಈ ದಿನಗಳಲ್ಲಿ ಗಂಭೀರವಾಗಿ ತೆಗೆದುಕೊಳ್ಳತಕ್ಕ ಒಂದು ಕಾರ್ಯವನ್ನು ನಾವು ಸಂಭಾಷಿಸಲಿಕ್ಕಿದ್ದೇವೆ. ಕಾರಣ, ಪ್ರಪಂಚ ನಾನಾ ದಿಕ್ಕುಗಳಲ್ಲಿ ತಾನು ಹಿಡಿದದಕ್ಕೆ ಸರಿ ಎಂಬುದಾಗಿ ಹೋಗ್ತಿರುವಾಗ ಎಲ್ಲ ಮನುಷ್ಯರು ಯೋಚಿಸಲೇಬೇಕಾದ ಒಂದು ಕಾರ್ಯ. ಇದರಲ್ಲಿ ದೇವರು ಸಕಲ ಮನುಷ್ಯರಿಗಾಗಿ ರಕ್ಷಣಾ ಕಾರ್ಯವನ್ನು ಏರ್ಪಡಿಸಿದ್ದಾನೆ. ಕಾರಣ, ಎಲ್ಲ ಮನುಷ್ಯರಿಗೆ ಪಾಪದಿಂದ ಬಿಡುಗಡೆ ಅವಶ್ಯಕತೆ ಇದೆ. ಆದರೆ ನಾವು ಮಾಡಿದ ತಪ್ಪಿಗೆ ದೇವರು ನಮ್ಮನ್ನು ಶಿಕ್ಷಿಸಲಿಕ್ಕೆ ಇಷ್ಟಪಡದೆ ಆ ಭಾಗದಲ್ಲಿ ದೇವರು ಈಗ ತನ್ನ ಮಗನನ್ನು ಆತನು ಬಲಿಯಾಗಿ ಅರ್ಪಿಸಿ ನಮಗೆ ಬದಲಾಗಿ ಆತನನ್ನು ಕೊಟ್ಟನಲ್ಲ, ನಮಗೆ ಪ್ರತಿಯಾಗಿ ಅದನ್ನು ಪ್ರಾಯಶ್ಚಿತ್ತ ಯಜ್ಞ ಎಂಬುದಾಗಿ ಕರೆದಿದ್ದಾರೆ. ಇದರಲ್ಲಿ ಕ್ರಿಸ್ತನ ಮಧ್ಯಸ್ಥಿಕೆ ಬಹಳ ಪ್ರಾಮುಖ್ಯವಾದದ್ದು. ಇದು ದೇವರು ನಾವು ಯೋಚಿಸದಿದ್ದ ಕಾರ್ಯವನ್ನು ದೇವರೇ ಮಾಡಿ ಮುಗಿಸಿದ್ದಾನೆ. ಈ ಭಾಗದಲ್ಲಿ ನಾವು ಗ್ರಹಿಸಬೇಕಾದಂಥ ದೊಡ್ಡ ವಿಷಯ, ದೇವರು ನಮ್ಮನ್ನು ಗೌರವಿಸ್ತಿದ್ದಾನೆ. ನಾವು ಮಾಡಿದ ಪಾಪ ದ್ರೋಹಕ್ಕೆ ಪ್ರತಿಯಾಗಿ ದೇವರು ನಮ್ಮನ್ನು ಕೂಡಲೇ ಶಿಕ್ಷಿಸಿ ನಮ್ಮನ್ನಿಲ್ಲದಂತಾಗ ಮಾಡಲಿಕ್ಕೆ ಆತನಿಗೆ ಅದು ಕ್ಷಣಾರ್ಧದ ಕೆಲಸ. ಆದರೆ ದೇವರು ಬಹು ದೀರ್ಘ ಶಾಂತಿಯಿಂದ ನಮ್ಮನ್ನು ಉಳಿಸಿ, ಸೃಷ್ಟಿಯಲ್ಲಿ ಎಲ್ಲವೂ ನಶ್ವರಕ್ಕೆ ಒಳಗಾಗಿರುವಾಗ, ನಾವು ನಶ್ವರರಾಗಿರುವಾಗ ನಮ್ಮನ್ನು ದೇವಲೋಕಕ್ಕೆ ಬಡ್ತಿ ಕೊಡುವಂತೆ, ನಿತ್ಯಲೋಕಕ್ಕೆ ದೇವರ ನಿತ್ಯ ಜೀವದಲ್ಲಿ ಪಾಲುಗಾರಲಿ ಆಗ್ಲಿಕ್ಕೆ ಆತನು ನಮಗೆ ಬಡ್ತಿ ಕೊಟ್ಟಿದ್ದಾನಲ್ಲ, ಈ ಬಡ್ತಿ ನಮಗೆ ಸಿಕ್ಕುವಂಥದ್ದು ಆತ ನಮಗಾಗಿ ಬಲಿ ಅರ್ಪಿಸಿದ ಆತನ ಮಗನಾದ ಕ್ರಿಸ್ತನ ಮುಖಾಂತರ ಮಾತ್ರವೇ ಎಂಬುದನ್ನು ನಾವು ಈ ದಿನ ಇಲ್ಲಿ ನೋಡ್ಲಿಕ್ಕಿದ್ದೇವೆ. ಹಾಗಾಗಿ ಇದಕ್ಕೆ ಒಂದು ಪ್ರಾಮುಖ್ಯ ಅನೇಕ ವಚನಗಳಿದೆ, ಆದರೂ ನಾವು ಕೆಲವು ವಚನಗಳನ್ನ ನೋಡ್ಲಿಕ್ಕಿದ್ದೇವೆ. ಈ ಪ್ರಾಯಶ್ಚಿತ್ತ ಬಲಿಗೆ ಪ್ರಾಮುಖ್ಯವಾದ ವಚನ ನಾವು ನೋಡ್ಲಿಕ್ಕಿರುವಂಥದ್ದು ಯೆಶಾಯನ ಪ್ರವಾದನೆ ಗ್ರಂಥ 53ನೇ ಅಧ್ಯಾಯದ 10ನೇ ವಚನ. ಇಲ್ಲಿ ಈ ಪ್ರವಾದಿ ಮುಖಾಂತರ ಯೇಸು ಕ್ರಿಸ್ತನು ಭೂಮಿಗೆ ಅಂದರೆ ಕ್ರಿಸ್ತನು ತನ್ನ ರಕ್ಷಣಾ ಕಾರ್ಯಕ್ಕಾಗಿ ಭೂಮಿಯಲ್ಲಿ ತೋರ್ಪಡೋದಕ್ಕೆ ಮೊದಲೇ ದೇವಾದಿ ದೇವನು, ಆತ್ಮಸ್ವರೂಪನಾದ ದೇವರು, ಈಗ ಅಥವಾ ನಂತರದಲ್ಲಿ ವಾಕ್ಯ ಸ್ವರೂಪನಾದ ದೇವರು, ಶಬ್ದ ಸ್ವರೂಪ ವಾಕ್ಯ ಸ್ವರೂಪನಾದ ದೇವರು ಅಥವಾ ದೇವರ ಒಳಗಿನ ಹೃದಯವನ್ನು ಹೊರಗೆ ಬಹಿರಂಗಪಡಿಸುವವನು ಈತನೀಗ ನರಾವತಾರದಲ್ಲಿ ಬರ್ತಾನೆ ಯೋಹಾನ 1:14 ಪ್ರಕಾರ.
ಸರಿ, ಹೌದು.
ಈತನು ಬಂದದಕ್ಕೆ ಕಾರಣಗಳನ್ನು ತೋರಿಸುವಂಥ ಒಂದು ಪ್ರಧಾನವಾದ ವಚನ ಇದಾಗ್ತದೆ, 10ನೇ ವಚನ.
10ನೇ ವಾಕ್ಯ. ಅವನನ್ನು ಜಜ್ಜುವುದು ಯೆಹೋವನ ಸಂಕಲ್ಪವಾಗಿತ್ತು. ಆತನು ಅವನನ್ನು ವ್ಯಾಧಿಯಿಂದ ಬಾಧಿಸಿ ಹೀಗಂದುಕೊಂಡನು, ಇವನು ತನ್ನ ಆತ್ಮವನ್ನು ಪ್ರಾಯಶ್ಚಿತ್ತ ಯಜ್ಞಕ್ಕಾಗಿ ಒಪ್ಪಿಸಿದ ಮೇಲೆ ತನ್ನ ಸಂತಾನವನ್ನು ನೋಡುವನು, ಚಿರಂಜೀವಿಯಾಗುವನು.
ಆಮೇನ್.
ನನ್ನ ಸಂಕಲ್ಪವು ಇವನ ಕೈಯಿಂದ ನೆರವೇರುವುದು.
ಇಲ್ಲಿ ನೋಡ್ರಿ, ಈ ವಾಕ್ಯ ಭಾಗದಲ್ಲಿ ಮೂರು ಪ್ರತ್ಯೇಕ ಗುಂಪನ್ನು ನೋಡ್ತೇವೆ ಮತ್ತು ಒಂದು ಭೂಮಿ ಮೇಲೆ ದೇವರು ನಡೆಸುವ ಒಂದು ಮಹತ್ತಾದ ಕಾರ್ಯವನ್ನು ನೋಡ್ತೇವೆ. ಏನ್ ನೋಡ್ತೇವೆ ಇದರಲ್ಲಿ? ಮೊಟ್ಟ ಮೊದಲು ಈ ಕೊನೆಯ ಮಾತನ್ನು ಹೇಳ್ತದೆ, ತಂದೆಯಾದ ದೇವರಿಗೆ ಭೂಮಿಯ ಮೇಲೆ ಒಂದು ಬಹಳ ಅರ್ಥಗರ್ಭಿತವಾದ ಒಂದು ಯೋಜನೆ ನೆರವೇರಬೇಕು. ದೇವರಿಗೆ ಬೇಕಾದ ಅಥವಾ ದೇವರು ಸಂಪಾದಿಸಿಕೊಳ್ಳತಕ್ಕ ಒಂದು ಯೋಜನೆ ನೆರವೇರಬೇಕು. ಅದನ್ನು ದೇವರು ಎಷ್ಟು ನಿರೀಕ್ಷೆಯಿಂದ ಮಾತನಾಡ್ತಾನೆ ಅಂತ ಹೇಳಿದ್ರೆ, ದೇವರಲ್ಲೇ ಒಂದು ಅಂಶವಾಗಿರುವ, ಅಂದರೆ ದೇವರಲ್ಲೇ ಶಬ್ದ ಸ್ವರೂಪ ಅಥವಾ ವಾಕ್ಯ ಸ್ವರೂಪನಾಗಿರುವ ಆತನು ಭೂಮಿಗೆ ನರಾವತಾರದಲ್ಲಿ ಮಾಂಸಧಾರಿಯಾಗಿ ಬಂದು ಅದನ್ನು ಬಂದು ಆತ ನೆರವೇರಿಸ್ತಾನೆ. ಇದು ಈತನ ಕೈಯಿಂದಲೇ ನೆರವೇರುವುದು. ಇದು ತಂದೆಯಾದ ದೇವರ ದೊಡ್ಡ ನಿರೀಕ್ಷೆ. ಇದಕ್ಕೆ ಯೋಜನೆಯಲ್ಲಿ ಈ ಯೋಜನೆ ಏರ್ಪಡಲಿಕ್ಕೆ ಆತನ ನಿರೀಕ್ಷೆ ಆತನ ಮಗನ ಮೇಲೆ, ಕ್ರಿಸ್ತನ ಮೇಲೆ.
ಯೋಜನೆ, ನಿರೀಕ್ಷೆ, ಓಕೆ.
ಈ ಮಗ ಅಂತ ಹೇಳ್ಬೇಕಾದ್ರೆ ಅನೇಕರು ಲೌಕಿಕವಾಗಿ ಶಾರೀರಿಕವಾಗಿ ಯೋಚಿಸೋದಿದೆ. ಹೇಗೆ ಯೋಚಿಸ್ತಾರೆ? ಈಗ ಮಗ ಅಂತ ಬಂದರೆ ಒಂದು ಕುಟುಂಬ ಸಂಬಂಧದಲ್ಲಿ ನೋಡ್ತಾರೆ. ಹಾಗಾಗಿ ಒಬ್ಬ ಹಿರಿಯ ಭಕ್ತರು ಹೀಗೆ ಹೇಳ್ತಾರೆ, ಮಗನೆಂಬುವಂತ ಅದು ದೇವರ ಒಂದು ಭಾಗ. ಈಗ ನಾವೆಲ್ಲ ಮನುಷ್ಯರು ಅಂತ ಹೇಳ್ಬೇಕಾದ್ರೆ ನಮ್ಮ ಮಾತು ನಮ್ಮಲ್ಲಿ ಒಂದು ಭಾಗ. ನಾನು ಈಗ ಕೆಲವೊಮ್ಮೆ ಏನಾದರೂ ಕಾರ್ಯ ಸಾಧನೆಗೆ ನಾವಾದರೂ ಹೋಗ್ತೇವೆ, ಇಲ್ಲ ಇನ್ನೊಬ್ಬರ ಕೈಲಿ ನಮ್ಮ ಮಾತು ಹೇಳಿ ಕಳಿಸ್ತೇವೆ. ನಾವು ಹೋಗದೆ ಹೋದ್ರೂ ನಾವು ಇಂಥವ್ರು ಹೇಳಿದ್ದಾರೆ, ಇಂಥದ್ದು ಕೊಡಬೇಕಂತ, ಇಂಥದ್ದು ಮಾಡ್ಬೇಕಂತ ಹೇಳಿ ಕಳಿಸಿದ್ರೆ ನಾವು ಹೋದಷ್ಟೇ ಅದಕ್ಕೆ, ಆ ಮಾತಿಗೆ ನಾವು ಹೋದಷ್ಟೇ ಪ್ರಾಧಾನ್ಯತೆ ಇದೆ.
ಆ ಮಾತುಗಳಿಗೆ ಪ್ರಾಧಾನ್ಯ.
ನಾವು ಆ ಮಾತು. ಹಾಗೆ ದೇವರ ಪರಲೋಕದ ಆ ನುಡಿ ಅದು ವಾಕ್ಯ ಸ್ವರೂಪನಾದ ದೇವರ ಮುಖಾಂತರ ನಮಗೆ ತಲುಪಿದೆ. ಆ ವಾಕ್ಯ ಸ್ವರೂಪನ ಅದನ್ನು ಭೂಮಿಗೆ ಮನುಷ್ಯಧಾರಿಯಾಗಿ, ನಾವು ಮನುಷ್ಯಧಾರಿಯಾಗಿ ಬಂದ್ರು ಅಂತ ಹೇಳಿದರೆ ಮರಣವಿಲ್ಲದ ದೇವರು ಮರಣದ ಶರೀರದಲ್ಲಿ ಬಂದು ಈಗ ಈ ಯಜ್ಞ ಬಲಿ ಆಗ್ಬೇಕಾಗ್ತದೆ.
ಆಗ್ಬೇಕು.
ಈಗ ಹಾಗಾಗಿ ಇಲ್ಲಿ ಬರ್ತದೆ 10ನೇ ವಚನದಲ್ಲಿ, ಈಗ ದೇವರು ಆತನ ಕಾರ್ಯ ನೆರವೇರ್ಲಿಕ್ಕಾಗಿ ಆತನ ಯಾರನ್ನು ಕಳಿಸಿಕೊಟ್ಟನು, ತನ್ನ ಮಗನನ್ನು ಆತನ ಜಜ್ಜುತ್ತಾನೆ.
ಸರಿ.
ದೇವರ ಒಂದು ಅಂಶವನ್ನು ನರಾವತಾರದಲ್ಲಿ ಕಳಿಸಿ ಆತನ ಜಜ್ಜುತ್ತಾನೆ. ಜಜ್ಜಿದ ಯಾಕೆ ಆತನು ಮತ್ತೆ ವಿಪರೀತ ಬಾಧಿಸ್ತಾನೆ, ವ್ಯಾಧಿಗಳಿಂದ ನಾನಾ ಶಿಕ್ಷೆಗಳಿಂದ ಬಾಧಿಸುವಾಗ ಆದದ್ದೇನಂತ ಹೇಳಿದ್ರೆ, ಹೀಗೆ ತಂದೆ ಜಜ್ಜುವಾಗ ಮಗನು ಮಾಡ್ತಾ ಇರೋದೇನೆಂದ್ರೆ, ಇವನು ತನ್ನ ಆತ್ಮವನ್ನು ಪ್ರಾಯಶ್ಚಿತ್ತ ಯಜ್ಞಕ್ಕಾಗಿ ಒಪ್ಪಿಸಿದ ಮೇಲೆ, ತಪ್ಪು ಮಾಡಿದ್ ನಾವು, ಪಾಪ ದೋಷ ಅಪರಾಧವೆಲ್ಲವೂ ನಮ್ಮದು, ಆದರೆ ನಮ್ಮ ಪರವಾಗಿ
ಕ್ರಿಸ್ತನು
ಪ್ರಾಯಶ್ಚಿತ್ತ ಯಜ್ಞವಾಗ್ತಾನೆ. ಇಲ್ಲಿ ತಂದೆಯಾದ ದೇವರನ್ನು ನೋಡಿದ್ವಿ, ಯೆಹೋವನ ಸಂಕಲ್ಪ ಅಥವಾ ನನ್ನ ಸಂಕಲ್ಪ, ಇಲ್ಲಿ ತಂದೆಯಾದ ದೇವರು. ಇಲ್ಲಿ ಇವನು ತನ್ನ ಆತ್ಮವನ್ನು ಪ್ರಾಯಶ್ಚಿತ್ತ ಯಜ್ಞಕ್ಕೆ ಒಪ್ಪಿಸಿದ ಅಂತ ಹೇಳಬೇಕಾದ್ರೆ, ಇದು ಆತನ ಬಲಿಯಾದ ಆತನ ಮಗನಾದ ಯೇಸು ಕ್ರಿಸ್ತನ ನೋಡಿದ್ವಿ. ನಂತರದಲ್ಲಿ ನಾವು ನೋಡ್ತೇವೆ, ತನ್ನ ಸಂತಾನವನ್ನು ನೋಡುವನು ಚಿರಂಜೀವಿ ಆಗುವನು. ಇಲ್ಲಿ ಚಿರಂಜೀವಿ ಆಗುವನಂತ ಹೇಳಬೇಕಾದ್ರೆ ಇದು ಕ್ರಿಸ್ತನ ಪುನರುತ್ಥಾನವನ್ನು ಸೂಚಿಸ್ತದೆ.
ಹೌದು.
ಸಾವಿಲ್ಲದ ದೇವರು ಮರಣ ಧರಿಸುವ ಶರೀರದಲ್ಲಿ ಬಂದು ಈಗ ಸತ್ತು ಸಮಾಧಿಯಾಗಿ ಆತನಿಗ ಮರಣವನ್ನ, ಸಮಾಧಿಯನ್ನ, ಪಾತಾಳವನ್ನ ಜಯಿಸಿದವನಾಗಿ ಎದ್ದು ಬಂದು ಇನ್ನೆಂದೂ ಆತ ಯುಗಯುಗಾಂತರಗಳಲ್ಲಿ ಯುಗ ಸತ್ತವನಾಗಿದ್ದಾನೆ, ಯುಗಯುಗಾಂತರಗಳಲ್ಲಿ ಬದುಕನಾಗಿದ್ದೇನೆ ಅನ್ನುವಂಥ ಮಾತನ್ನು ಆತನು ಪ್ರಕಟಣೆಯ ಮೊದಲನೇ ಅಧ್ಯಾಯದಲ್ಲಿ ಘೋಷಿಸ್ತಾನೆ. ಇಲ್ಲಿ ತನ್ನ ಸಂತಾನ ಅಂತ ಹೇಳಬೇಕಾದ್ರೆ ಈ ಯೋಜನೆಯಲ್ಲಿ ಏನಿದೆ, ದೇವರಿಗೆ ನಾವಿದ್ದೇವೆ, ನೀವಿದ್ದೀರಿ, ನೀವಿದ್ದೀರಿ. ಇಲ್ಲಿ ಇನ್ನೊಂದು ಭಾಗ ತರಬೇಕು, ಪ್ರಾಯಶ್ಚಿತ್ತ ಯಜ್ಞಕ್ಕಾಗಿ ಒಪ್ಪಿಸ್ತಾ ಅಂತ ಹೇಳಬೇಕಾದ್ರೆ ನಮ್ಮ ಇಡೀ ಚರ್ಚೆಗೆ ಒಂದು ಪ್ರಧಾನವಾದ ವಿಷಯವಾಗ್ತದೆ. ಈ ಮನುಷ್ಯರ ಕಾನೂನು ದೇವರ ಕಾನೂನು ನಾವು ಗ್ರಹಿಸಬೇಕು. ಮನುಷ್ಯರ ಕಾನೂನು ದೇವರ ಕಾನೂನು ಏನು? ಮನುಷ್ಯರ ಕಾನೂನು ದೇವರ ಕಾನೂನು. ಕೋರ್ಟ್ಗಳಲ್ಲಿ ಅಥವಾ ಸರ್ಕಾರದ ಮಟ್ಟಕ್ಕೆ ಒಬ್ಬ ಅಪರಾಧಿಯನ್ನು ಒಪ್ಪಿಸಿದ್ರೆ ಏನಾಗ್ತದೆ, ಒಬ್ಬ ದೊಡ್ಡ ತಪ್ಪಿತಸ್ಥನನ್ನು ಪೊಲೀಸ್ನವರು ಹಿಡಿದು ಅವನ ಅಪರಾಧಗಳನ್ನ ತೋರಿಸಿ, ನಂತರದಲ್ಲಿ ಅವನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಅವನನ್ನು ನಾನಾ ಕೋರ್ಟ್ಗಳಲ್ಲಿ ಅವನ ಮೇಲೆ
ಇನ್ವೆಸ್ಟಿಗೇಷನ್ ಆಗಿ ನಡೀತದೆ.
ನಡೀತದೆ, ನ್ಯಾಯ ತೀರ್ಪು ನಡೀತದೆ. ಕಡೆಗೆ ಉಚ್ಚ ಮಟ್ಟಕ್ಕೆ ಹೋದ್ಮೇಲೆ, ಒಂದು ವೇಳೆ ನಮ್ಮ ದೇಶದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಹೇಳ್ತದೆ, ಸುಪ್ರೀಂ ಕೋರ್ಟ್, ಆ ಮಟ್ಟದಲ್ಲೂ ಒಂದು ಕೊನೆಯ ತೀರ್ಪು ಬೀಳ್ತದೆ. ಒಂದು ವೇಳೆ ಅದು ಮರಣದಂಡನೆ ಇರ್ಬೋದು. ಈಗ ಸುಪ್ರೀಂ ಕೋರ್ಟ್ ಮರಣದಂಡನೆ ಹೇಳಿದ ಮೇಲೆ ಅದು ಆಯಿತು, ಆದರೂ ಇನ್ನೊಂದು ಕೊನೆಯ ಅವಕಾಶ ಇಟ್ಟಿದ್ದಾರೆ. ಅಪರಾಧಿ ಆತನು ತನ್ನ ಜೀವ ಉಳಿಸಿಕೊಳ್ಳಿಕ್ಕಾಗಿ, ಜೀವದಾನಕ್ಕಾಗಿ ದೇಶದ ರಾಷ್ಟ್ರಪತಿಗೆ ಕೋರಿಕೆ ಮಾಡ್ಬೋದು, ಆತನೊಂದು ಮನವಿ ಮಾಡ್ಬೋದು. ರಾಷ್ಟ್ರಪತಿಯವರು ಮತ್ತೆ ಕಾನೂನು ಸಲಹೆಗಳನ್ನ ಪಡೆದು, ಕಾನೂನು ತಜ್ಞರ ಸಲಹೆಗಳನ್ನ ಪಡೆದು ನಂತರದಲ್ಲಿ ಅವರಿಗೆ ಕೊನೆಗೊಂದು ಅವರಿಗೆ ಒಂದು ಅಧಿಕಾರದಲ್ಲಿದೆ ಕ್ಷಮಾದಾನ ಮಾಡಲಿಕ್ಕೆ. ಒಂದು ವೇಳೆ ರಾಷ್ಟ್ರಪತಿ ಅವನಿಗೆ ಕ್ಷಮಾದಾನ ಮಾಡಿದರೆ ಈಗ ಅವನಿಗೆ ಕ್ಷಮಾಪಣೆ ಆಯಿತು, ಆದರೆ ಶಿಕ್ಷೆ ಇಲ್ಲ, ಶಿಕ್ಷೆ ರದ್ದಾಯಿತು. ಇದು ಪ್ರಪಂಚದ ಎಲ್ಲ ದೇಶಗಳಲ್ಲಿ ಮನುಷ್ಯರ ನಡುವಿರುವಂಥ ಕಾನೂನು. ಕ್ಷಮಾಪಣೆ ಆದ ಮೇಲೆ ಶಿಕ್ಷೆ ಇಲ್ಲ, ಇದು ಮನುಷ್ಯರ ಕಾನೂನು. ಆದರೆ ದೇವರ ಕಾನೂನು ಹಾಗಿಲ್ಲ.
ನಮ್ಮ ದೇವರು ಒಂದು ಕಡೆ ಒಂದು ಭಾಗದಲ್ಲಿ ಎಲ್ಲ ಅಪರಾಧಗಳನ್ನ ಕ್ಷಮಿಸುವವನು, ಅನುಮಾನವಿಲ್ಲದೆ ಕ್ಷಮಿಸುವವನು. ಆದರೆ ತಾನೇ ಹೇಳಿಕೊಂಡ ಹಾಗೆ ಇನ್ನೊಂದು ಕಡೆ ಆತನಿಗೆ ಪ್ರತಿ ತಪ್ಪಿಗೆ ಪ್ರತಿ ಪಾಪಕ್ಕೆ ಶಿಕ್ಷೆ ಆಗಲೇಬೇಕು. ಆತನ ಶಿಕ್ಷೆ ವಿಧಿಸುವವನು.
ಅದು ದೇವರ ಕಾನೂನು.
ಇದು ದೇವರ ಕಾನೂನು. ಬಹಳ ಸ್ಪಷ್ಟವಾಗಿ ಇದನ್ನು ನಾವು ಎಲ್ಲಿ ಕಂಡುಕೊಳ್ತೇವೆ ಅಂತ ಹೇಳಿದ್ರೆ, ವಿಮೋಚನಾ ಕಾಂಡ 34ನೇ ಅಧ್ಯಾಯ 7ನೇ ವಚನ.
ಯೆಹೋವ ಯೆಹೋವ ಕನಿಕರವು ದಯೆಯೂ ಉಳ್ಳ ದೇವರು.
6, 7, 2 ಓದ್ತಿದ್ದೀರಿ.
ಹೌದು.
ಗುಡ್.
ದೀರ್ಘಶಾಂತನು, ಪ್ರೀತಿಯು ನಂಬಿಕೆಯೂ ಉಳ್ಳವನು, ಸಾವಿರಾರು ತಲೆಗಳವರೆಗೂ ದಯೆ ತೋರಿಸುವವನು, ದೋಷ ಅಪರಾಧ ಪಾಪಗಳನ್ನು ಕ್ಷಮಿಸುವವನು, ಆದರೂ ಅಪರಾಧಗಳನ್ನು ಶಿಕ್ಷಿಸದೆ ಬಿಡದವನು.
ಈ ವಾಕ್ಯ ಮುಂದುವರಿತದೆ. ಇಲ್ಲಿಯ ಸಂದರ್ಭ ಬಹಳ ಶ್ರೇಷ್ಠವಾದದ್ದು. ಕಾರಣ ಇದ್ರೆ ಹಿಂದಿನ ಅಧ್ಯಾಯದಲ್ಲಿ ಮೋಶೆ 33ನೇ ಅಧ್ಯಾಯದಲ್ಲಿ ಆತನು 18ನೇ ವಚನದಲ್ಲಿ ದೇವರ ಮುಂದೆ ಒಂದು ಪ್ರಬಲವಾದ ಬೇಡಿಕೆ ಇಡ್ತಾನೆ. ಏನು ಬೇಡಿಕೆ ಅಂತ ಹೇಳಿದ್ರೆ, ದೇವರ ಮಹಿಮೆನ ನೋಡಲಿಕ್ಕೆ ಆತನು ಕೇಳ್ತಾನೆ. ಕನ್ನಡ ಬೈಬಲ್ನಲ್ಲಿ ನಾವು ದೇವರ ಮಹಿಮೆ ನೋಡಲಿಕ್ಕೆ ಆತನು ಒಂದು ಬೇಡಿಕೆ ನೀಡ್ತಾನೆ.
ಬೇಡಿಕೆ.
ಅದರ ನಂತರದ ವಚನದಲ್ಲಿ ದೇವರ ಉತ್ತರವೇ ವ್ಯತ್ಯಾಸವಾಗಿದೆ. ದೇವರ ಉತ್ತರ ಏನಂತ ಹೇಳಿದ್ರೆ, ನನ್ನ ಸರ್ವೋತ್ತಮತ್ವ ನೋಡಿ ನೀನು ಬದುಕಲ್ಲ, ಮನುಷ್ಯರು ನೋಡ್ಲಿಕ್ಕಾಗಲ್ಲ. ಸರ್ವೋತ್ತಮತ್ವ ಅಂದರೆ ದೇವರಲ್ಲಿ ಅನೇಕ ಉತ್ತಮೋತ್ತಮ ಅಂಶಗಳಿದೆ, ಅದನ್ನು ಸರ್ವಾನ್ವಂತ ಪದದಲ್ಲಿ ತಂದ ಉತ್ತಮತ್ವ, ಉತ್ಕೃಷ್ಟವಾದ ಉತ್ತಮಗಳು, ಅದು ಒಳ್ಳೆತನವು ಆತನಲ್ಲಿದೆ. ಎಲ್ಲವನ್ನ ನೀನು ನೋಡಿದ್ರೆ ಮೋಶೆ ಬದುಕಲ್ಲ. ಮೋಶೆ ಕೇಳಲಿಕ್ಕೂ ಕಾರಣ ಇರ್ಬೋದು ಪ್ರಿಯ ಸೇವಕರೇ. ಕಾರಣ ಆತನು ಮುಳ್ಳಿನ ಪೊದೆಯಲ್ಲಿ ಅಡವಿಯಲ್ಲಿ ಒಂದು ದೇವರ ಮಹಿಮೆ ಕಂಡ. ನಂತರದಲ್ಲಿ ದೇವರೊಂದಿಗೆ ಚರ್ಚಿಸುವಾಗ ದೇವರು ಆತನಿಗೆ ತನ್ನನ್ನು ಸಂಭಾಷಣೆ ಮಾಡುವಾಗ ದೇವರು ಆತನಿಗೆ ಅನೇಕ ಅದ್ಭುತಗಳನ್ನ ತೋರಿಸುವಾಗ ಅಲ್ಲಿ ಕಂಡ. ನಂತರದಲ್ಲಿ ಫರೋಹನ ಮುಂದೆ ಕಳಿಸುವಾಗ ಅಲ್ಲಿ ಈತನು ಕೋಲು ಚಾಚುವಾಗೆಲ್ಲ ಅಥವಾ ಈತನ ಪರವಾಗಿ ಯಾರನ್ನು ಕೋಲು ಚಾಚುವಾಗೆಲ್ಲ ನಾನಾ ವಿಧವಾದ ಅದ್ಭುತಗಳು.
ಅದ್ಭುತಗಳು.
ಆ ಅದ್ಭುತಗಳು ಹೇಗೆ ಯಾವಾಗಲೂ ಹೇಗೆ ವಿಂಗಡಣೆ ಆಗ್ತಿತ್ತು? ಐಗುಪ್ತರ ಮೇಲೆ ಅದರ ಪರಿಣಾಮ ಬೇರೆ, ಇಸ್ರೇಲರ ಮೇಲೆ ಪರಿಣಾಮ ಬೇರೆ, ಗೋಷೆನ್ ಸೀಮೆಯಲ್ಲಿ. ನಂತರದಲ್ಲಿ ಪಸ್ಕದ ರಾತ್ರಿ ಅದು ಕಂಡ ಅದ್ಭುತ ಬಹಳ ಮೈ ಜುಮ್ಮನಿಸುವಂಥದ್ದು, ಅಂದರೆ ಹೆದರಿಸುವಂಥದ್ದು. ಕಾರಣ ಸಾವಿಲ್ಲದ ಮನೆಯೇ ಇಲ್ಲ ಐಗುಪ್ತ ದೇಶದಲ್ಲಿ. ಆದರೆ ಇಸ್ರೇಲರೆಲ್ಲರೂ ಸುರಕ್ಷಿತರು. ನಂತರದಲ್ಲಿ ಕೆಂಪು ಸಮುದ್ರದ ಎದುರು ಸಮುದ್ರ ವಿಭಾಗವಾಗುವಾಗ ಅದೇ ಸಮುದ್ರದಲ್ಲಿ ಅವರನ್ನು ಅಟ್ಟಿಸ್ಕೊಂಡು ಬಂದ ಫರೋಹನ ಸೈನ್ಯ ನಾಶವಾಗುವಂಥದ್ದು. ಸೀನಾಯಿ ಬೆಟ್ಟದಲ್ಲಿ ಹೀಗೆ ಮಹಾ ಕಹಿಯಾದ ನೀರು ಸಿಹಿಯಾದದ್ದು, ಪ್ರತಿದಿನ ಮನಸ್ಸು, ಹೀಗೆ ದೇವರನ್ನ ವಿಧ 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 ವಿಧವಾಗಿ ಆತನ ಒಳ್ಳೆತನ ಅನುಭವಿಸ್ತಿರುವಂಥ ಮೋಶೆ.
ಮತ್ತು ಅವರು ಇರುವಂಥ ಸ್ಥಳ ಕೂಡ ನಾವು ನೋಡ್ತೇವೆ. ಐಗುಪ್ತರು ಅವರಿಗೆ ಒಬ್ಬರಿಗೊಬ್ಬರು ಮುಖ ಕಾಣಲಿಲ್ಲಂತೆ, ಆದರೆ ಗೋಷನ್ ಸೀಮೆಯಲ್ಲಿ ನೋಡುವಾಗ ಅವರು ಬೆಳಕಿತ್ತು. ಬಹಳ ಒಂದು ಆಶ್ಚರ್ಯ,
ಎಂಥ ಆಶ್ಚರ್ಯ ನೋಡಿ. ಅವರಿಗೆ ಕತ್ತಲ ಅನುಭವ, ಇವರಿಗೆ ಬೆಳಕಿನ ಅನುಭವ.
ಬೆಳಕಿನ
ನಾಯಿಗಳು ಇಸ್ರೇಲರನ್ನು ನೋಡಿ ಬೊಗಳ್ತಿರ್ಲಿಲ್ಲ ಅಂತೆ, ಆದರೆ ಅವರಿಗೆ ಬೊಗಳ್ತಿತ್ತು.
ಹೌದು, ಬೊಗಳ್ತೀವಿ.
ಹೀಗೆ ಹೀಗೆ ನಾನಾ ಸಂಗತಿಗಳನ್ನ ಕಂಡ ಮೋಶೆಗ ದೇವ್ರ ಮುಂದೆ ಹೇಳ್ತಾನೆ, ನಿನ್ನ ಪರಿಪೂರ್ಣತೆ ನಾನು ಕಾಣಬೇಕು ಅಂತ ಹೇಳ್ತೀನಿ. ದೇವರು ಅದನ್ನು ಕಾಣ್ಲಿಕ್ಕಾಗಲ್ಲ, ಆದ್ರೂ ದೇವರೊಂದು ಏರ್ಪಾಟು ಕೊಡ್ತಾನೆ. ಈ ಭಾಗದ ವಿಷಯ ಭಾಳ ಸೊಗಸು. ದೇವ್ರ ಮುಂದೆ ಏನು ಹೇಳ್ತಾನೆ ಅಂತ ಹೇಳಿದ್ರೆ, ಆಗಲ್ಲ ಅಂತೇಳಿ, ಆದ್ರೆ ದೇವರ ಕನಿಕರ ತಿರುಗಿ ಬೇಗ ಮರುಗಿ ಒಂದು ಮಾತು ಹೇಳ್ತಾನೆ. ಇದನ್ನು ನಾವು ಇಲ್ಲಿ ಪ್ರಸ್ತಾಪಿಸಲೇಬೇಕು. ಅಲ್ಲಿ ಕೆಲವು ಮಾತುಗಳು ಹೇಳ್ತಾನೆ. ಇಲ್ಲಿ ನಿನ್ನ ಪಕ್ಕ ಒಂದು ಬಂಡೆ ಇದೆ, ಒಂದು ಸ್ಥಳವಿದೆ.
ಒಂದು ಸ್ಥಳವಿದೆ. 21ನೇ ವಚನದಲ್ಲಿ ಯೆಹೋವನು ಅವನಿಗೆ, ಮೋಶೆಗೆ, ಇಲ್ಲಿ ನನ್ನ ಸಮೀಪದಲ್ಲಿ ಒಂದು ಸ್ಥಳವಿದೆ, ನೀನು ಈ ಬಂಡೆಯ ಮೇಲೆ ನಿಂತಿರಬೇಕು.
ಇಲ್ಲಿ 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 ಬಹಳ ಇಲ್ಲಿ ಯಾವ ಪದಗಳನ್ನ ಬಿಡ್ಲಿಕ್ಕಾಗಲ್ಲ. ನನ್ನ ಸಮೀಪ ಅನ್ನುವಾಗ ದೇವರ ಅತಿ ಹತ್ತಿರಕ್ಕೆ ಒಂದೇ ಒಂದು ಸ್ಥಳ, ದೇವರ ಆಶ್ರಯಕ್ಕೆ, ದೇವರ ಎದುರು ನಾವು ಉಳಿಲಿಕ್ಕೆ
ಒಂದೇ ಒಂದು ಸ್ಥಳ,
ಒಂದೇ ಸ್ಥಳ ಇದೆ ಅಂತ ದೇವ್ರಿಗೂ ಹೇಳಿದ್ದಾನೆ. ಅಲ್ಲಿಗೆ ಇನ್ನೊಂದು ಸ್ಥಳ ಇಲ್ಲ, ನಮಗೆ ಆಯ್ಕೆ ಮಾಡ್ಲಿಕ್ಕೆ ಇನ್ನೊಂದು ಇಲ್ಲ ಅಲ್ಲಿ. ಪರ ಸ್ಥಳದಲ್ಲಿ ಊಟ ಮಾಡಬೇಕು, ಒಂದು ಹೋಟ್ಲ್ ಇಲ್ಲ ಅಂದ್ರೆ ಇನ್ನೊಂದು ಹೋಟ್ಲಿದೆ. ಅಲ್ಲಿ ಹೋದ್ರೆ ನಮಗೆ ಈ ಪದಾರ್ಥ ಸಿಗದೆ ಹೋದ್ರೆ ಇನ್ನೊಂದು ಪದಾರ್ಥ ತಿನ್ಲಿಕ್ಕೆ ಸಿಗ್ತದೆ, ಪರ್ಯಾಯ ಇದೆ. ಈ ಸೋಪ್ ಇಲ್ಲ ಅಂದ್ರೆ ಇನ್ನೊಂದು ಸೋಪ್ ಆಗ್ತದೆ, ಈ ಬಸ್ ಇಲ್ಲ ಅಂದ್ರೆ ಇನ್ನೊಂದು ಬಸ್ ಆಗ್ತದೆ. ಆದರೆ ಇಲ್ಲಿ ನಮ್ಮ ರಕ್ಷಣೆಗೆ, ದೇವರ ಸನ್ನಿಧಿಯಲ್ಲಿ ನಾವು ಉಳಿಲಿಕ್ಕೆ ನಮಗಿರೋದು ಒಂದೇ ಒಂದು ಬದುಕಿಕೊಳ್ಳಿಕ್ಕೆ.
ಬದುಕಿಕೊಳ್ಳಿಕ್ಕೆ
ಅಂತ ದಹಿಸುವ ಅಗ್ನಿಯಾದ ದೇವರ ಎದುರು ನರಮಾಂಸದ ಮನುಷ್ಯರು ಉಳಿಲಿಕ್ಕೆ ಇರೋದು ಒಂದೇ ಅವಕಾಶ. ಅದಕ್ಕೆ ನನ್ನ ಸಮೀಪದಲ್ಲಿ, ಅಲ್ಲಿಗೆ ದೇವರಿಗೆ ಅತ್ಯತ್ರದಲ್ಲಿ ಒಬ್ಬನಿದ್ದಾನೆ. ಇದನ್ನು ಯೋಹಾನ ಹೇಳ್ತಾನೆ 1:18 ಯಾವನು ತಂದೆಯ ಎದೆಯಲ್ಲಿದ್ದಾನೋ, ಹಾಗಾದ್ರೆ ಕ್ರಿಸ್ತನ ಸ್ಥಾನ, ವಾಕ್ಯ ಸ್ವರೂಪನ ಸ್ಥಾನ ತಂದೆ ಎದೆ.
ಇದೆ.
ಓಕೆ, ಅಲ್ಲಿ ಆತನನ್ನು ಬಂಡೆ ಅಂತಾನೆ. ನೋಡಿ, ಅಲ್ಲಿ ಒಂದು ಸ್ಥಳವಿದೆ,
ಒಂದು ಸ್ಥಳವಿದೆ, ನೀನು ಈ ಬಂಡೆಯ ಮೇಲೆ ನಿಂತಿರ್ಬೇಕು.
ಮೇಲೆಯೇ ಮೇಲೆಯೇ ಕಂಡೀಷನ್. ಅದೊಂದು
ಅದರಲ್ಲಿ ದೀರ್ಘ ಕೊಡದೆ ಮೇಲೆಯೇ ಅಂದ್ರೆ ಇದು ಬಿಟ್ಟರೆ ಮತ್ತೊಂದಿಲ್ಲ.
ನಿರ್ಬಂಧ. ನೀನು ಅದು ಬಿಟ್ಟರೆ ಬೇರೆ ಎಲ್ಲೂ ನಿಲ್ಲುವಾಗಿಲ್ಲ, ಆಗಿರ್ಬೇಕು. ಇದನ್ನ ಹೇಳಿ ನಂತರದಲ್ಲಿ ಇನ್ನೊಂದು ವಿಚಿತ್ರವಾದ ವಿಷಯಕ್ಕೆ ಹೋಗ್ತಾನೆ. ಆ ಬಂಡೆ ಮೇಲೆ ಇರ್ಬೇಕಂತ ಹೇಳ್ದವನು ಈಗ ಬಂಡೆಯ ಇನ್ನೊಂದು ಭಾಗಕ್ಕೆ ನಡೆಸ್ತಾನೆ.
ನನ್ನ ಪ್ರಭಾವವು ನಿನ್ನೆದುರಾಗಿ ದಾಟಿ ಹೋಗುವ ಕಾಲದಲ್ಲಿ ನಾನು ಈ ಬಂಡೆಯ ಸಂದಿನಲ್ಲಿ ನಿನ್ನನ್ನು ಇರಿಸಿ.
ಈ ಭಾಗವೇ ಪ್ರಾಮುಖ್ಯ. ಯಾಕೆ ಪ್ರಾಮುಖ್ಯ ಹೇಳಿದ್ರೆ, ಬಂಡೆ ಅನ್ನುವಂಥದ್ದು ಈಗ ಬಿರುಕುಗೊಂಡಿದೆಯಲ್ಲ, ಹಾಗಾಗಿ ಅನೇಕ ಭಕ್ತರು ಹಿಂದಿನ ಕಾಲದಲ್ಲಿ ಹಾಡುಗಳನ್ನ ಬರೆದವರಿದ್ದಾರಲ್ಲ, ಅವರುಗಳು ಸಾಧಾರಣ ಈ ಪದವನ್ನು ಗಂಭೀರವಾಗಿ ತಗೊಳ್ತಾರೆ. ಕೆಲವರು ಇದನ್ನು ಅನಾದಿ ಘನಶಿಲೆಯೇ, ಕನ್ನಡದಲ್ಲಿ ಬಹಳ ಚೆನ್ನಾಗಿ ಕರೆದಿದ್ದಾರೆ, ಅನಾದಿ ಘನಶಿಲೆ. ಅಥವಾ ಇನ್ನೂ ಕೆಲವರು ಸೀಳಲ್ಪಟ್ಟ ಬಂಡೆ, ಆದಿಕರ್ತ ಆರಂಭದಲ್ಲಿದ್ದ ಒಡೆಯನಾದ ಆದಿಕರ್ತ ಕ್ರಿಸ್ತನೇ, ಈತನನ್ನು ಆದಿಕರ್ತ ಆರಂಭದಲ್ಲಿ ಒಡೆಯನಾಗಿದ್ದ ಕ್ರಿಸ್ತನೇ ಸೀಳಲ್ಪಟ್ಟ ಬಂಡೆ. ಅಂದರೆ ಕಲ್ವಾರಿ ಶಿಲುಬೆಲಿ ಜಗದುತ್ಪತ್ತಿಗೆ ಮೊದಲು ನೀನು ಬಲಿಯಾಗಿದ್ದಿ, ನಂತರದಲ್ಲಿ ಮನುಷ್ಯರ ಒಂದು ರಕ್ಷಣೆಗಾಗಿ, ಮನುಕುಲದ ಲೋಕರಕ್ಷಣೆಗಾಗಿ ನೀನು ಈ ಬಂಡೆ ಸೀಳಲ್ಪಟ್ಟಿದೆ ಅಂದ್ರೆ ಶಿಲುಬೆಯಲ್ಲಿ ನೀನು ಯಜ್ಞವಾಗಿದ್ದಿ.
ಯಜ್ಞವಾಗಿ.
ಹಾಗಾದ್ರೆ ನಾವು ದೇವರ ಮುಂದೆ ಬದುಕಿಕೊಳ್ಳಿಕ್ಕಿರುವಂಥ ಏಕೈಕ ಅವಕಾಶ ಈ ಬಂಡೆಯ ಸಂದಿನಲ್ಲಿ ನಾವು ನಿಲ್ಲಬೇಕು.
ಹಾಗಾದ್ರೆ ಇಲ್ಲಿ ಕ್ರಿಸ್ತನನ್ನು ದೇವರು ತೋರಿಸ್ತಾ ಇದ್ದಾರೆ.
ಇಲ್ಲಿ ಕ್ರಿಸ್ತನನ್ನು ದೇವರು ಸ್ಪಷ್ಟವಾಗಿ ತೋರಿಸ್ತಾನೆ. ಈ ಭಾಗದಲ್ಲಿ ನಾವು ಈಗ ದೇವರ ಬಂಡೆ ಬಿರುಕಿನಲ್ಲಿ ಮೋಶೆ ನಿಲ್ಲಿಸಿ ಹಾದು ಹೋಗುವಾಗ ಈಗ ಮರೆ ಮಾಡ್ತಾನೆ. ಆತನ ಮುಂಭಾಗ ದಾಟಿ ಹೋದ ಮೇಲೆ ಈಗ ಹಿಂಬದಿಯಿಂದ ನೋಡಲಿಕ್ಕೆ ಸ್ವಲ್ಪ ಅವಕಾಶ ಕೊಡ್ತಾನೆ ದೇವರು. ಆಗ ದೇವರ ಹಾದು ಹೋಗುವಾಗ ದೇವರು ಈಗ ಆತನ ಮಹಿಮೆಯನ್ನ ಹೇಳುವ ಭಾಗದಲ್ಲಿ ದೇವರು ತನ್ನ ಒಳ್ಳೆತನವು ಅಂದರೆ ತನ್ನ ಗುಣಲಕ್ಷಣಗಳನ್ನ, ತನ್ನ ಸ್ವಭಾವವನ್ನು ಹೇಳ್ತಾನೆ. ಈ ಭಾಗ ಪ್ರಾಮುಖ್ಯ. ಯಾಕಂತ ಹೇಳಿದ್ರೆ ಪೇತ್ರ ಇದನ್ನ ಬರೀತಾನೆ 2:9, 1 ಪೇತ್ರ 2:9, ದೇವರು ನಮ್ಮನ್ನು ಕತ್ತಲೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದ ಆತನ
ಬೆಳಕಿನಲ್ಲಿ ಸೇರಿಸಿ ಗುಣಾತಿಶಯಗಳನ್ನು.
ಆ ಗುಣಾತಿಶಯಗಳನ್ನ ಪ್ರಚುರಪಡಿಸುವರು. ಹಾಗಾದ್ರೆ ದೇವರು ನಮ್ಮನ್ನು ಆಯ್ಕೆ ಮಾಡಲಿಕ್ಕೆ ಮುಖ್ಯ ಕಾರಣ ದೇವರ ಗುಣಾತಿಶಯ, ದೇವರ ಸ್ವಭಾವಗಳನ್ನ ತೋರ್ಪಡಿಸ್ಲಿಕ್ಕೆ. ಒಂದು ಗಲಾತ್ಯ 5:22 ದೇವರು ಏನು ಹೇಳ್ತಾನೆ ನಮಗೆ, ಪವಿತ್ರಾತ್ಮನ ಫಲ ಕೊಡ್ತೇನೆ ಅಂತಾನೆ. ಈ ಪವಿತ್ರಾತ್ಮನ ಫಲ ಕೊಡ್ತೇನೆ ಅಂತ ಹೇಳ್ಬೇಕಾದ್ರೆ ಹಣ್ಣುಗಳ ಹೆಸರು ಹೇಳ್ತಾ ಇಲ್ಲ. ಈ ಭಾಗದಲ್ಲಿ ನಮಗೆ ಈ 6-7 ವಚನದಲ್ಲಿ ಕಾಣುವಂಥ ದೇವರ ಒಳ್ಳೆತನ ಇದೆಯಲ್ಲ, ಈ ಒಳ್ಳೆತನಗಳನ್ನ ಅಲ್ಲಿ ಬಿಡಿ ಬಿಡಿಯಾಗಿ ಹೆಸರಿಸ್ತಾನೆ. ಈಗ ಅಲ್ಲಿ ಕನಿಕರ ಇದ್ರೆ ಇಲ್ಲಿ ಕನಿಕರ ಇದೆ, ಅಲ್ಲಿ ಪ್ರೀತಿ ಇದ್ರೆ ಇಲ್ಲಿ ಪ್ರೀತಿ ಇದೆ, ಅಲ್ಲಿ ದಯೆ ಇದ್ರೆ ಇಲ್ಲಿ ದಯೆ ಇದೆ, ಅಲ್ಲಿ ಉಪಕಾರ ಇದ್ರೆ ಅದನ್ನ ಇಲ್ಲಿ ಇನ್ನೊಂದು ಮಾತಿನಲ್ಲಿ ಹೇಳ್ತಾರೆ, ಅಲ್ಲಿ ನಂಬಿಕೆ ಇದ್ರೆ ಇಲ್ಲಿ ನಂಬಿಕೆ ಇದೆ.
ಹೌದು, ಇಲ್ಲಿ ಪ್ರೀತಿ ಇದೆ,
ಈ ದೇವರ ಸ್ವಭಾವವನ್ನೇ ದೇವರು ನಮ್ಮಲ್ಲಿ ನೋಡ್ಲಿಕ್ಕೆ ಬಯಸುವಂಥದ್ದು. ಹಾಗಾಗಿ ನಮಗೆ ಇಲ್ಲಿ ಈ ದೇವರ ಸರ್ವೋತ್ತಮತ್ವವನ್ನು ಅನುಭವಿಸ್ಲಿಕ್ಕೂ, ಈ ದೇವರ ಗುಣಲಕ್ಷಣ ಹೊಂದಿಕೊಳ್ಳಿಕ್ಕೂ ಕ್ರಿಸ್ತನೇ ನಮಗೆ ಈತನ ಮಧ್ಯಸ್ಥಿಕೆ, ನಮಗೂ ದೇವರ ಮಧ್ಯೆ ಕ್ರಿಸ್ತನ ಮಧ್ಯಸ್ಥಿಕೆ ಬೇಕು. ಇಲ್ಲಿ ನಮಗೆ ಮಧ್ಯಸ್ಥಿಕೆ ಕಾಣ್ತದೆ, ಮೋಶೆಗೂ ದೇವರಿಗೂ ನಡುವೆ ಆ ಬಂಡೆ ಇದು ನಮಗೆ.
ಬಹಳ ಅವಶ್ಯ.
ಹಾಗಾಗಿ ಪ್ರಾಮುಖ್ಯವಾದ ಒಂದು ಭಾಗ ಇಲ್ಲಿ ತಂದೆ ಕ್ರಿಸ್ತನನ್ನು ಅರ್ಪಿಸಿದ ಪ್ರಸ್ತಾಪದಲ್ಲಿ ನಾವು ಇದ್ವಲ್ಲವ. ಯೆಶಾಯ 53ನೇ ಅಧ್ಯಾಯಕ್ಕೆ ನಾವು ತಿರುಗಿ ಬರೋಣ.
8ನೇ ವಚನದಲ್ಲಿ
8ನೇ ವಚನದಲ್ಲಿ ಈಗ ತಂದೆ ಆತನನ್ನು ಅರ್ಪಿಸಬೇಕಾದ್ರೆ ಈಗ ಕ್ರಿಸ್ತನಿಗೆ ಯಾವ ಪಾಡು ಬಂತ ಅನ್ನೋದನ್ನ 8ನೇ ವಚನದ ಮಧ್ಯಭಾಗದಲ್ಲಿ ನೋಡ್ತೇವೆ. ಮೊದಲಿಂದ ಓದೋಣ.
ಹಿಂಸೆಯ ನ್ಯಾಯದಿಂದ ಕೊಲ್ಲಲ್ಪಟ್ಟನು, ಆಹಾ, ಇವನು ಜೀವಲೋಕದಿಂದ ಕೀಳಲ್ಪಟ್ಟಿದ್ದಾನೆ, ನಮ್ಮ ಜನಗಳ ದ್ರೋಹಗಳ ದೆಸೆಯಿಂದ ಈ ಪೆಟ್ಟು ಅವನ ಮೇಲೆ ಬಿತ್ತಲ್ಲ ಎಂದು ಅವನ ಕಾಲದಲ್ಲಿ ಯಾರು ಮನಮುಟ್ಟಿ ಮರಗಿದರು.
ಹೇಗಿದೆ ನೋಡ್ರಿ, ನಮ್ಮ ಜನಗಳ ದ್ರೋಹಗಳ ದೆಸೆಯಿಂದ ಈ ಪೆಟ್ಟು ಅವನ ಮೇಲೆ ಬಿತ್ತು.
ದ್ರೋಹಗಳ ದೆಸೆಯಿಂದ ಅವನ ಮೇಲೆ
ಅಲ್ಲಿಗೆ ದ್ರೋಹ ಯಾರ್ದು?
ಪೆಟ್ಟು ಯಾರ ಮೇಲೆ ಬೀಳ್ಬೇಕಿತ್ತು?
ನಮ್ಮೇಲೆ ಬೀಳಬೇಕಿತ್ತು.
ಅದೇ
ನಮ್ಮದು ದ್ರೋಹ, ಆದರೆ ಬಾಧೆ ಆತನಿಗೆ. ನಾನು ನೆನೆಸ್ತೇನೆ, ಯೆಶಾಯನ ಮೂಲಕ ದೇವರು ಬರೆಸಿದ ಮಾತು ಬಹಳ ಚೆನ್ನಾಗಿದೆ. ಏನಂತ ಹೇಳಿದ್ರೆ, ಅವನ ಕಾಲದಲ್ಲಿ ಯಾರು ಮನಮುಟ್ಟಿ ಮರಗಿದರು, ನನ್ನ ಪೆಟ್ಟು ಅವನಿಗೆ ಬಿತ್ತಲ್ಲ. ಒಂದ್ ವೇಳೆ ಈಗಲೂ ಹಾಗೆ ಇದೆ. ನಮ್ಮೊಳಗೆ ಈಗಿನ ಕಾಲದ ಸವಲತ್ತುಗಳು, ಹಣ ಸಂಪಾದನೆ ಇದನ್ನೆಲ್ಲ ಜನ ಅದನ್ನೇ ಯೋಚಿಸೋದ್ರಿಂದ ಬಹಳ ನಿರಾಳ ಮನೋಭಾವ. ಹಣ ಇದ್ರೆ ಏನಾದರೂ ಮಾಡಬಲ್ಲೆ, ತಂತ್ರಜ್ಞಾನ ಇದ್ರೆ ಏನಾದರೂ ಮಾಡಬಲ್ಲೆ, ದೇವರ ಕಾರ್ಯಗಳ ಮೇಲೆ ನಮಗೆ ಮನಸ್ಸಿಲ್ಲ.
ಅದೇ ಅಂದರೆ ಇಲ್ಲಿ ಯೆರೆಮೀಯನು ಬರೆಯುವಾಗ ಹೀಗೆ ಬರಿತಾನೆ, ಏನಂತಲ್ಲಿ ಹೇಳಿದರೆ 3:31 ನರಜನ್ಮದವರನ್ನು ಬಾಧಿಸಿ ವ್ಯಥೆಗೊಳಿಸುವುದು ದೇವರಿಗೆ ಇಷ್ಟ ಇಲ್ಲ ಅಂತ.
ಓ
ನರಜನ್ಮದವರನ್ನು ಬಾಧಿಸಿ ವ್ಯಥೆಗೊಳಿಸುವುದು ದೇವರಿಗೆ ಇಷ್ಟ ಇಲ್ಲ ಅಂತೇಳಿ ಹೇಳಿ ಅಲ್ಲಿ ಯೆರೆಮೀಯನು ಬರೀತಾನೆ. ಬರೆಯುವಾಗ ಪ್ರಲಾಪದಲ್ಲಿ 3:33
ಪ್ರಲಾಪ 3:33, ನರಜನ್ಮದವರನ್ನು ಬಾಧಿಸಿ ವ್ಯಥೆಗೊಳಿಸುವುದು ಆತನಿಗೆ ಇಷ್ಟವಿಲ್ಲ.
ದೇವರಿಗೆ ಇಷ್ಟ ಇಲ್ಲ.
ನೋಡಿ, ಬಹಳ ಅದ್ಭುತವಾದ ವಚನ ತೋರಿಸಿದ್ರಿ. ಈ ಕಾರಣದಿಂದಲೇ ಆತನು ತನ್ನ ಮಗನನ್ನ ಅರ್ಪಿಸಿಬಿಟ್ಟ. ಇನ್ನು ಕೆಲವು ವಚನಗಳನ್ನ ನೋಡೋಣ. ಕ್ರಿಸ್ತನ ರೀತಿ ಆದದ್ರಿಂದ ನಮ್ಗೇನಾದ್ರೂ ಲಾಭ ಆಯ್ತಾ? ನಾವು ಇದನ್ನು ಅನೇಕ ಬೇರೆ ಬೇರೆ ಭಾಗದಲ್ಲಿ ನೋಡ್ಲಿಕ್ಕಿದ್ದೇವೆ. ಕ್ರಿಸ್ತನ ಈ ರೀತಿ ಬಾಧೆ ಪಟ್ಟದ್ರಿಂದ ನಮ್ಗೆ ಏನಾದ್ರೂ ಆಯ್ತಾ ಅನ್ನುವಂಥದ್ದನ್ನ ಭಕ್ತನಾದ ಪೌಲನು ಆತನು ಅನೇಕ ವಿಧದಲ್ಲಿ ಉಲ್ಲೇಖಿಸ್ತಾನೆ. ಅದ್ರಲ್ಲಿ ಒಂದು ವಚನ ನೋಡೋಣ. ರೋಮನ 4ನೇ ಅಧ್ಯಾಯ, ರೋಮಪುರದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ, ಆ ಅಧ್ಯಾಯದ ಕೊನೆಯ ವಚನ 25ನೇ ವಚನ.
ದೇವರು ಆತನನ್ನು ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿಕೊಟ್ಟು ನಮಗೆ ನೀತಿವಂತರೆಂಬ ನಿರ್ಣಯವು ಉಂಟಾಗುವ ನಿಮಿತ್ತ ಜೀವದಿಂದ ಎಬ್ಬಿಸಿದನು.
ಮತ್ತೆ ಇಲ್ಲಿ ದೇವರು, ಕ್ರಿಸ್ತನು, ನಾವು. ಹೇಗೆ ನಾವು ಯೆಶಾಯ 53:10 ತಂದೆಯಾದ ದೇವರು, ಆತನ ಮಗನು, ನಾವು ನೋಡಿದ್ವು.
ಮತ್ತೆ
ಈಗ ಪೌಲನ ಪತ್ರಿಕೆಯಲ್ಲಿ ಎಷ್ಟೋ ವಚನಗಳು, ಒಂದು ವೇಳೆ ನೂರಾರು ವಚನ ಇರ್ಬೋದು, ಅನೇಕ ವಚನಗಳಲ್ಲಿ ದೇವರಿದ್ದಾನೆ, ಆತನ ಮಗನಿದ್ದಾನೆ, ನಾವಿದ್ದೇವೆ.
ನಾವಿದ್ದ
ಬಹಳ ವಿಚಿತ್ರ ಅನ್ನಿಸ್ತದೆ. ಇಲ್ಲಿ ಮತ್ತೆ ನೋಡಿ, ದೇವರು ಆತನನ್ನು ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿಕೊಟ್ಟು, ಅಪರಾಧ ನಮ್ಮದು, ಮರಣದ ಶಿಕ್ಷೆ ಆತನಿಗೆ. ನಂತರದಲ್ಲಿ ಹೇಳ್ತಾನೆ, ನಮಗೆ ನೀತಿವಂತರೆಂಬ ನಿರ್ಣಯ ಉಂಟಾಗುವ ನಿಮಿತ್ತ ಜೀವದಿಂದ ಎಬ್ಬಿಸ್ತಾನೆ.
ಜೀವದಿಂದ ಎಬ್ಬಿಸಿದನು.
ಎರಡೂ ಮಾತುಗಳಲ್ಲಿ ತಂದೆಯಾದ ದೇವರಿದ್ದಾನೆ, ಕ್ರಿಸ್ತನಿದ್ದಾನೆ, ನಾವಿದ್ದಾನೆ. ನಮ್ಮ ಅಪರಾಧಗಳ ನಿಮಿತ್ತ ಆತನ ಶಿಕ್ಷೆ ಅನುಭವಿಸಿ ಮರಣ ಅನುಭವಿಸಿದ. ಇದರಿಂದ ನಮ್ಮ ಅಪರಾಧದಿಂದ ನಮಗೆ ಬಿಡುಗಡೆ. ಅಲ್ಲಿ ಮರಣ ಬಂದ ಮೇಲೆ ಮತ್ತೆ ಮರಣವೇ ಮುಂದುವರೆದ ಪ್ರಯೋಜನ ಇಲ್ಲ. ಈಗ ದೇವರಿಗೆ ನಮ್ಮನ್ನು ಜೀವದಲ್ಲಿ ಕಾಣಬೇಕು. ಹಾಗಾಗಿ ತನ್ನ ಮಗನನ್ನು ಜೀವದಿಂದ ಎಬ್ಬಿಸ್ತಾನೆ.
ಚಿರಂಜೀವಿ.
ಆ ಚಿರಂಜೀವಿ, ವೆರಿ ಗುಡ್, ಚಿರಂಜೀವಿ. ಆತನು ಚಿರಂಜೀವಿ ಆದದ್ರಿಂದ ನಾವೀಗ ದೇವರ ನೀತಿಯಲ್ಲಿ ಎಬ್ಬಿಸಲ್ಪಟ್ಟವರು. ಇದರೊಂದಿಗೆ ಇನ್ನೊಂದು ನಮ್ಮ ಈ ಪ್ರಸ್ತಾಪಕ್ಕೆ ಬಹಳ ಮೆರುಗು ಕೊಡುವಂಥ ವಚನ ಯಾವುದಂದ್ರೆ 2 ಕೊರಿಂಥ 5:21.
ನಾವು ಆತನಲ್ಲಿ ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪಿಗಳಾಗುವಂತೆ ದೇವರು ಪಾಪಜ್ಞಾನವಿಲ್ಲದ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗ ಮಾಡಿದನು.
ಆಮೇನ್. ಇಲ್ಲಿಯೂ ಮತ್ತೆ ಹಾಗೆ ದೇವರಿದ್ದಾನೆ, ಕ್ರಿಸ್ತನಿದ್ದಾನೆ, ನಾವಿದ್ದೇವೆ.
ನಾವಿದ್ದ
ಇಲ್ಲಿ ಎರಡು ಅವಸ್ಥೆಗಳಿದೆ. ಏನು ಎರಡು ಅವಸ್ಥೆ? ದೇವರು ದೇವರಾಗೇ ಇದ್ದಾನೆ, ಆದರೆ ನಾವು ಯಾವ ಅವಸ್ಥೆಯಿಂದ ಯಾವ ಅವಸ್ಥೆಗೆ ಬಂದ್ವಿ, ನಮಗೆ ಆ ಉತ್ತಮ ಅವಸ್ಥೆಯನ್ನು ನೀಡಲಿಕ್ಕಾಗಿ ಕ್ರಿಸ್ತನು ಯಾವ ಸ್ಥಿತಿಯಿಂದ ಯಾವ ಸ್ಥಿತಿಗೆ ಹೋಗಿ ಮತ್ತೆ ಆ ಸ್ಥಿತಿಗೆ ಬಂದು ಮತ್ತೆ ತಿರುಗಿ ಆತನು ತನ್ನ ಸ್ಥಿತಿಯನ್ನು ಕಂಡುಕೊಂಡ. ಈ ಭಾಗ ನೋಡ್ತೇವೆ. ಇಲ್ಲಿ ಮೊದಲೇನಿದೆ ಅಂದರೆ, ನಾವು ಆತನಿಗೆ ದೇವರಲ್ಲಿ ಸಮರ್ಪಕರಾದ ನೀತಿ ಸ್ವರೂಪಿಗಳಾಗುವಂತೆ. ಈ ಮಾತನ್ನ ನಾವು ಬಹಳ ಗಂಭೀರವಾಗಿ ತಕ್ಕೋಬೇಕಾಗ್ತದೆ. ಯಾಕಂತ ಹೇಳಿದ್ರೆ, ನಾನು ಹೇಗೋ ಇದ್ದೆ, ಏನೋ ಮಾಡಿ ದೇವ್ರನ್ನ ಹೊಲಿಸ್ಕೊಳ್ಳಿಕ್ಕೆ ನಾನು ಬಂದು ಹೊಲಿಸ್ಕೊಂಡೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ದೇವನ ನಾನು ಓಲೈಸಿಕೊಂಡೆ. ಒಂದು ವೇಳೆ ನಾನು ಬೆಳಗ್ಗೆದ್ದು ಸ್ನಾನ ಮಾಡಿ ಶುದ್ಧವಾದ ವಸ್ತ್ರ ಹಾಕಿ, ಮಡಿ ಅಂತ ಹೇಳ್ಬೋದು, ನಾನು ಮಡಿ ವಸ್ತ್ರದಲ್ಲಿ ದೇವ್ರಿಗೆ ಬೇಕಾದ ಕಾಣಿಕೆಗಳನ್ನ ನಾನು ತಕ್ಕೊಂಡು ದೇವ್ರ ಸನ್ನಿಧಿಗೆ ಬಂದು ಅಲ್ಲೇ ನಾನು ಸ್ವಲ್ಪ ಹೊತ್ತಿದ್ದು ನಾನು ವಾಕ್ಯ ಧ್ಯಾನ ಮಾಡಿ ಪ್ರಾರ್ಥನೆ ಮಾಡಿ ಅಥವಾ ಆತನಿಗೆ ಬೇಕಾದದ್ದನ್ನೆಲ್ಲ ನಾನು ಅರ್ಪಿಸಿ, ಇದರಿಂದ ನಾನು ದೇವನ ಓಲೈಸ್ಕೊಂಡೆ ಸಾಧ್ಯವಿಲ್ಲದ ಮಾತು.
ಮಡಿ
ಅಥವಾ ನಾನು ಸ್ವಲ್ಪ ಒರಟಾಗಿ ಲೌಕಿಕವಾಗಿ ನಾನು ಹೇಳೋದಾದರೆ, ನಾವು ಲಂಚ ಕೊಟ್ಟು ದೇವರನ್ನ ಒಲಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಒಂದು. ಎರಡನೇದು, ನಾನಾ ನಮ್ಮದೇ ಪ್ರಯತ್ನಗಳಲ್ಲಿ ನಾವು ದೇವರನ್ನ ಏನಾದರೂ ಓಲೈಸಿಕೊಳ್ತೇನೆ ಅಂದರೆ ಸಾಧ್ಯ ಇಲ್ಲ.
ಅದಕ್ಕೆ ಬೈಬಲ್ ಹೇಳ್ತದೆ ಸ್ವನೀತಿ.
ಸ್ವನೀತಿ, ನೀವು ಬಹಳ ಸ್ಪಷ್ಟವಾದ ಮಾತು ಸ್ವನೀತಿ. ಇನ್ನೊಂದು ಕಡೆ ಪ್ರಪಂಚದ ಪ್ರಯತ್ನ ಹೇಗಿದೆ ಅಂತ ಹೇಳಿದ್ರೆ, ನಾನು ಹೀಗೆ ಮಾಡಿದ್ರೆ ದೇವ್ರು ನನಗೆ ಆಗ್ತಾನ. ನಾನೊಬ್ಬರನ್ನ ನೋಡಿದ್ದೆ, ಅವರ ಹಿಂದಿನ ಕಾಲದ ಜೀವಿತ ಸ್ವಲ್ಪ ಮೋಸಕರವಾಗಿತ್ತು. ನಾನಾ ವಿಧವಾದ ದಂಧೆಗಳು, ವ್ಯಾಪಾರದ ದಂಧೆ, ಆ ದಂಧೆ, ಈ ದಂಧೆ, ಈ ರೀತಿ. ನಂತರದಲ್ಲಿ ಅವ್ರಿಗೆ ಏನಾಯ್ತೋ ಗೊತ್ತಿಲ್ಲ, ಕೆಲವೊಮ್ಮೆ ನನಗೆ ಸಹ ಪ್ರಶ್ನೆ ಹಾಕಿದ್ದಾರೆ ಅವರು. ಅವ್ರು ಇದ್ದಕ್ಕಿದ್ದ ಹಾಗೆ ಆಲಯಕ್ಕೆ ಬಂದರೆ ವಿಪರೀತ ಕಾಣಿಕೆ ಕೊಡೋದು, ನಂತರದಲ್ಲಿ ಬಡವರಿಗೆ ಊಟ ಹಾಕ್ಸೋದು, ಅಥವಾ ಹೀಗೆ ಏನೇನೋ ಧರ್ಮ ಕಾರ್ಯಗಳನ್ನ ತೊಡಗಿಸ್ಕೊಂಡ್ರು. ಅದರ ವಾಕ್ಯ ಏನು ಹೇಳುತ್ತೆ? ನಮ್ಮ ಧರ್ಮ ಕಾರ್ಯ
ಅದು ಹೊಲೆ ಬಟ್ಟೆಗೆ ಸಮಾನ.
ಹೊಲೆ ಬಟ್ಟೆಗೆ, ಚಿಂದಿ ಬಟ್ಟೆಗೆ ಅದು ಸಮಾನ. ದೇವರದನ್ನು ಒಪ್ಪಲ್ಲ, ದೇವರದನ್ನ ಒಪ್ಪಲ್ಲ. ಹಾಗಾಗಿ ನಾವು ಯಾವ ರೀತಿ ಬಂದರೆ ದೇವ್ರು ನಮ್ಗೆ ಒಪ್ತಾನೆ? ಹಾಗಾಗಿ ಮನುಷ್ಯರಲ್ಲಿ ನಾವು ಯಾರು ಅದನ್ನು ಕಲ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ದೇವರು ಅಂಗೀಕರಿಸ ಅಂತ ಉನ್ನತೋನ್ನತ ದೇವರು, ಪರಿಶುದ್ಧನಾದ ದೇವರು ನಮ್ಮನ್ನು ಯಾವ ರೀತಿ ಅಂಗೀಕರಿಸ್ತಾನೆ? ಆ ಸ್ಟ್ಯಾಂಡರ್ಡ್ನ ನಾವು ತಲುಪಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ವಾಕ್ಯ ಹೇಳುತ್ತೆ, ನಾವು ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪಿಗಳಾಗುವಂತೆ. ಅದೇ ಈ ಮಾತಿನಲ್ಲಿರುವಂಥ ಗಂಭೀರವಾದ ಮಾತು. ಅಂದರೆ ನಾವು ಯಾವ ರೀತಿ ಇದ್ದರೆ ದೇವರು ನನ್ನನ್ನು ಅಂಗೀಕರಿಸ್ತಾನೆ. ಈಗ ನಾವು ಮದುವೆ ಮನೆಗೆ ಹೋಗ್ಲಿಕ್ಕೆ ಒಂದು ರೀತಿ ವಸ್ತ್ರ ಹಾಕ್ತೇವೆ, ಒಬ್ಬ ಅಧಿಕಾರಿ ಬಳಿಗೆ ಹೋಗ್ಲಿಕ್ಕೆ ಒಂದು ರೀತಿ ವಸ್ತ್ರ ಹಾಕ್ತೇವೆ, ನಾವು ಕೆಲಸ ಮಾಡುವಂಥ ಸ್ಥಳಕ್ಕೆ ಒಂದು ಸಮವಸ್ತ್ರ ಹಾಕ್ತೇವೆ, ಅಥವಾ ಶೋಕದ ಮನೆಗೆ ಹೋಗ್ಲಿಕ್ಕೆ ಒಂದು ವಸ್ತ್ರ ಹಾಕ್ತೇವೆ.
ಹೌದು,
ಹಾಗಾದ್ರೆ ಅಂಥ ಪರಿಶುದ್ಧನಾದ ನೀತಿ ಸ್ವರೂಪನಾದ ನ್ಯಾಯಾಧಿಪತಿಯಾದ ಪರಿಪೂರ್ಣನಾದ ದೇವರ ಬಳಿಗೆ ಯಾವ ರೀತಿ ಹೋಗ್ತೇವೆ? ಇದನ್ನು ನಾವು ಯಾರು ನಮ್ಮ ಕಲ್ಪನೆಯಲ್ಲಿ ತಕ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಈಗ ದೇವರು ಅದನ್ನ ಏನು ಮಾಡ್ದ ಅಂದರೆ, ನಾವು ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪಿಗಳಾಗುವಂತೆ ದೇವರು ಮಾಡಿದ್ದೇನಂತ ಹೇಳಿದ್ರೆ, ಪಾಪ ಜ್ಞಾನವಿಲ್ಲದ ಯೇಸು ಅಂತ ಹೇಳ್ತದೆ. ಈ ವಾಕ್ಯದಲ್ಲಿ ಇನ್ನೊಂದು ಬಹಳ ಮಹತ್ವವುಳ್ಳ ಪದ ಈ ಪದ. ಕಾರಣ, ಭೂಮಿಯಲ್ಲಿ ಹುಟ್ಟಿದ ಎಲ್ಲ ಮನುಷ್ಯರಿಗೆ ಪಾಪ ಜ್ಞಾನವಿತ್ತು. ಅದರಲ್ಲಿ ಮೊದಲನೇ ಮನುಷ್ಯ ಆತನು ದೇವರಿಂದ ಸೃಷ್ಟಿಸಲ್ಪಟ್ಟಾಗ ಆತನಿಗೆ ಪಾಪ ಜ್ಞಾನವಿಲ್ಲ. ನಂತರದಲ್ಲಿ ಪಾಪದಲ್ಲಿ ಹಿಡಿಯಲ್ಪಟ್ಟ ಮೊದಲನೇ ಗಂಡು ಹೆಣ್ಣು ಇಬ್ಬರು ಪಾಪ ಜ್ಞಾನವಿಲ್ಲದೆ ಬಂದವರು, ಅದರ ನಂತರದಲ್ಲಿ ಪಾಪದಲ್ಲಿ ಹಿಡಿಯಲ್ಪಟ್ಟರು. ಆದರೆ ಇಡೀ ಪ್ರಪಂಚದಲ್ಲಿ ಪಾಪದ
ಅರಿವೇ
ಅರಿವೇ ಇಲ್ಲದೆ ನಾವು ಕಾಣುವಂಥ ಏಕೈಕ ವ್ಯಕ್ತಿತ್ವ ಕ್ರಿಸ್ತನ ವ್ಯಕ್ತಿತ್ವ ಅಂತ ಈ ವಾಕ್ಯ ಹೇಳ್ತದೆ. ಕನ್ನಡದಲ್ಲಿ ಇದು ಓದಲಿಕ್ಕೆ ಬಹಳ ಚಂದ ಅನಿಸ್ತದೆ, ಈ ಭಾಷಾಂತರ ಓದಲಿಕ್ಕೆ ಬಹಳ ಚಂದ ಅನಿಸ್ತದೆ. ಈಗ ದೇವರು ಮಾಡಿದೇನೆಂದರೆ ಒಂದು ಅದಲಿ ಬದಲು ಮಾಡ್ತಾನೆ. ಪಾಪಜ್ಞಾನವಿಲ್ಲದ ಆ ಕ್ರಿಸ್ತನ ನೀತಿಯ ವಸ್ತ್ರವನ್ನು ನಮ್ಮ ಮೇಲೆ ಹೊದಿಸುವುದಕ್ಕಾಗಿ ಪಾಪದ ವಸ್ತ್ರ, ಪಾಪದಿಂದಲೇ ಅಪರಾಧಗಳಿಂದಲೇ ಕೂಡಿದ ನಮ್ಮ ಮೇಲೆ ಆ ಒಂದು ಮಲಿನ ವಸ್ತ್ರ ನಮ್ಮ ಮೇಲೆ ಇದೆ, ಅನೀತಿ ವಸ್ತ್ರ, ಇದನ್ನೆಲ್ಲ ಆತನ ಮೇಲೆ ದೇವರು ರವಾನಿಸ್ತಾನೆ.
ಒಂದು ಎಕ್ಸ್ಚೇಂಜ್
ಎಕ್ಸ್ಚೇಂಜ್ ಆಯಿತು. ಈಗ ನೋಡ್ರಿ, ಅದಕ್ಕೆ ಕನ್ನಡದಲ್ಲಿ ಇದರಲ್ಲಿ ಕನ್ನಡದಲ್ಲಿ ಬಳಸುವಂಥ ಪದ ಹೇಗಿದೆ, ನಾವು ನೀತಿವಂತರು ಅಂತ ಹೇಳ್ತಾರೆ, ನೀತಿ ಸ್ವರೂಪಿಗಳು.
ಅಥವಾ ವರ್ಗಾವಣೆ.
ಆ ಕ್ರಿಸ್ತನನ್ನ ಪಾಪಿ ಅಂತ ಹೇಳ್ತಾ ಇಲ್ಲ, ಪಾಪ ಸ್ವರೂಪಿ. ಆತನೊಳಗೆ ಪಾಪ ಇಲ್ಲ. ಆತನ ವಸ್ತ್ರ ಅದನ್ನು ಧರಿಸುವಾಗ ಒಂದು ಹಳೆ ಕಾಲದ ಪ್ರಸಿದ್ಧ ಕತೆ ಹೇಳ್ತಾರೆ. ಇಬ್ಬರು ಅವಳಿ ಸಹೋದರರು, ಯವನಸ್ಥರು. ಒಬ್ಬನ ಮನೇಲಿದ್ದಾನೆ, ಒಬ್ಬ ಏನೋ ಪೇಟೆ ಬೀದಿಗೆ ಹೋಗಿದ್ದಾನೆ. ಅಲ್ಲೇನೋ ಒಂದು ಸಂಭವ ನಡೀತು. ಈತನಿಗೆ ಸಿಟ್ಟು ಬಂತು. ದಿಢೀರಂತೇಳಿ ಇವನನ್ನು ರೇಗಿಸಿದವನನ್ನು ಹೊಡೆದ. ತನ್ನ ಕೈಲಿ ಯಾವುದು ಸಿಕ್ಕಿದ ಒಂದು ಅಸ್ತ್ರದಿಂದ ಹೊಡೆದ. ಹೊಡೆದ ಕೂಡಲೇ ರಕ್ತ ಚಿಮ್ತು, ಆ ಮನುಷ್ಯ ಸತ್ತು ಬಿದ್ದ. ಆ ರಕ್ತ ಇವನ ಮೇಲೆಲ್ಲ ಬಿತ್ತು. ಅಷ್ಟೊತ್ತಿಗೆ ಅಲ್ಲಿ ಸೈನಿಕರು ಜನ ಇರ್ತಾರೆ, ಅಟ್ಟಿಸ್ಲಿಕ್ಕೆ ಆರಂಭಿಸಿದ್ರು. ಅವನು ಸತ್ತು ಬಿದ್ದ ಮೇಲೆ ಅದು ಗಾಬರಿಯಿಂದ ಮನೆಗೆ ಓಟಕ್ಕಿತ್ತದ. ದಡಬಡ ಕದ ಬಡಿತಾನೆ. ಅವನ ಅವಳಿ ಸಹೋದರ ಕದ ತೆಗ್ದ. ನೋಡುವಾಗ ವಸ್ತ್ರ, ಇವನು ಗಾಬರಿಂದಿದ್ದಾನೆ. ಬೇಗ ಅವನು ಹೇಳ್ದ, ಒಳಗಿದ್ದವನು ಹೇಳ್ತಾನೆ, ನೀನು ವಸ್ತ್ರ ಬೇಗ ಕಳಿಸು ಅಂತ ಹೇಳ್ತಾನೆ. ಅವನು ಕಳಿಸುವಾಗ ಇವನು ತನ್ನ ವಸ್ತ್ರ ಕಳಿಸ್ತಾನೆ. ಅವನನ್ನು ಬೇಗ ಕೊಠಡಿಯೊಳಗೆ ಹಾಕ್ಬಿಟ್ಟ, ಬಚ್ಚಿಟ್ಬಿಟ್ಟ. ಇವನು ರಕ್ತ ಸಿಕ್ತ ವಸ್ತ್ರವನ್ನು ಇವನು ಧರಿಸ್ಕೊಳ್ತಾನೆ. ಅಷ್ಟೊತ್ತಿಗೆ ಅವನನ್ನು ಅಟ್ಟಿಸ್ಕೊಂಡು ಬಂದವರು ಇವ್ರ ಕದ ತರ್ತಾರೆ. ಇವನು ಕದ ತೆಗೆದ ಕೂಡಲೇ ಆ ವಸ್ತ್ರ ಇವನ ಮೇಲಿದೆ. ಇವನನ್ನು ತಕ್ಕೊಂಡೋದ್ರು, ವಿಚಾರಣೆ ಮಾಡಿದ್ರು, ಗಲ್ಲಿಗೇರಿಸಿದ್ರು. ಗಲ್ಲಿಗೇರುವ ಸಂದರ್ಭ ಬಂದಾಗ ಇವನು ಓಡ್ತಾನೆ, ಕೊಲೆ ಮಾಡಿದವನಲ್ಲ ನಾನು, ಸಮಯ ಮೀರಿತ್ತು. ಆ ವಸ್ತ್ರ ಬದಲಾವಣೆಯಲ್ಲಿ ಶಿಕ್ಷೆ ಬದಲಾಯಿತು.
ಚೇಂಜ್ ಆಯಿತು, ಬದಲಾಯಿತು.
ಒಬ್ಬನಿಗೆ ಜೀವ ಸಿಗ್ತದೆ, ತಪ್ಪು ಮಾಡಿದವನಿಗೆ ಜೀವ ಸಿಗ್ತದೆ, ಜೀವದಾಯಕನಿಗೆ ಶಿಕ್ಷೆ ಆಗ್ತದೆ. ಎಲ್ಲಿ ಕ್ರಿಸ್ತನ ವಿಷಯದಲ್ಲಿ ಆದ
ಆದರೆ ಶಿಕ್ಷೆ ಇದೆ, ಆದರೆ ಬದಲಾಯಿತು.
ಬದಲಾಯಿತು, ಶಿಕ್ಷೆ ಇದ್ದೇ ಇದೆ, ಶಿಕ್ಷೆ ಇದ್ದೇ ಇದೆ. ಹಾಗಾಗಿ ಇದನ್ನು ದೇವರು ಇದನ್ನು ಮಾಡಿದ್ದಾನೆ, ದೇವರು ಇದನ್ನು ಮಾಡಿದ್ದಾನೆ. ಪ್ರಿಯ ವೀಕ್ಷಕರನ್ನ ದೇವರಿ ಭಾಗದಲ್ಲಿ ವಿಶೇಷವಾಗಿ ಕನಿಕರಿಸಲಿ. ಇದು ನಾವು ಗಂಭೀರವಾಗಿ ಮನದಟ್ಟು ಮಾಡಿಕೊಳ್ಳಬೇಕಾದಂಥ ವಿಷಯ. ನಾವೆಲ್ಲರೂ ಅಪರಾಧಿಗಳೇ, ಆದರೆ ದೇವರು ನಮ್ಮ ತಪ್ಪನ್ನು ಕ್ರಿಸ್ತನ ಮೇಲೆ ಹಾಕಿದ್ದಾನೆ. ಆತನ ಪ್ರಾಯಶ್ಚಿತ್ತ ಬಲಿಗಾಗಿ ಕ್ರಿಸ್ತನ ಮಧ್ಯಸ್ಥಿಕೆ, ಇದರಿಂದ ನಮಗೆ ವಿಮೋಚನೆ.
ಪ್ರಿಯ ವೀಕ್ಷಕರೇ, ಈ ದಿನದಲ್ಲಿ ನಾವು ಕ್ರಿಸ್ತನ ಒಂದು ಪ್ರಾಯಶ್ಚಿತ್ತ ಯಜ್ಞ ಇದನ್ನು ನಾವು ಈ ಸಂಚಿಕೆಯಲ್ಲಿ ನಾವು ಕೇಳಿದ್ದೇವೆ. ಅಲ್ಲಿ ದೇವರು ಮತ್ತು ಕ್ರಿಸ್ತನು ಮತ್ತು ನಾವು ಈ ಮೂರು ವಿಚಾರದಲ್ಲಿ ನಾವು ಅದ್ಭುತವಾಗಿ ಈ ಒಂದು ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ. ಆದ್ದರಿಂದ ಮುಂದಿನ ಸಂಚಿಕೆಯಲ್ಲಿ ಕೂಡ ಈ ಮುಂದಿನ ಭಾಗವನ್ನು ಮುಂದುವರಿಸಲಿಕ್ಕಾಗ್ತದೆ. ಈ ಸಂಚಿಕೆಯ ಈ ದಿನದ ಈ ಒಂದು ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.